ಇದು ಎಷ್ಟು ಅನ್ಯಾಯ ನೋಡ್ರಿ. ಇದು ಇದ್ ಹೊಲ ಇಟ್ಟು ಲುಕ್ಸಾನ್ ಗಡಿ ರೈತಂದ ಬಾಳೆರ ಹೆಂಗೆ ಆಗೋದ್ರಿ? ನಮ್ಮ ಹೊಲ್ದಂದ ಆಳುಗಳು ಹಚ್ಚಿದೀವಿ ರೀ, ಐದುನೂರಿಂದ ಆಳು ಇಲ್ರಿ. ಮತ್ತು ರೀ ಇಟ್ಟು ಬೀಜ ಸುಮಾರು ರೀ. ಇದು ಎಣ್ಣೆ ಔಷಧ ಖರ್ಚು ಏನು ರೀ? ಮತ್ತು ಇದಕ್ಕೆ ನೀರಿನ ಟ್ಯಾಂಕರ ಎಲ್ಲ ಸೌಲಭ್ಯ ಇಟ್ಟು ಇದು ಮಾಡಿದ್ರೂ ಇದೇನು ಬೆಳೆ ಬರಲಿಲ್ಲ. ಹೋಗಿ ಅಲ್ಲಿ ಹೊರಗಡೆ ಒಗಿಲಾತೀವಿ ಇದನ್ನು.
ಇವು ಬೀಜ ಎಲ್ಲಿವು ತಂದಿರ ಅಕ್ಕೋರು?
ಬೀಜ ತಿಕೋಟಿ ಸಬ್ಸಿಡಿ ರೀ.
ಹಾಂ ಹಾಂ ಇವು ಯಾವ ಕಂಪ್ನಿವು ಏನು ಗೊತ್ತೈತೇನು ಸ್ವಲ್ಪ?
ಇದು ಯಾವ ಕಂಪ್ನಿ ಗಂಡು ಮಕ್ಳಿಗೆ ಗೊತ್ತ್ರಿ. ಆದ್ರೆ ಈಗ ಇಟ್ಟು ಲುಕ್ಸಾನ್ ಆಗಿದ್ದು ನಮ್ಗೆ ಹೊಟ್ಯಾಗ ಮಿಡಕದಂಗೆ ಹಾಲು ಆತತ್ರಿ ನಾವ್ರಿ ಇದನ್ನ.
ಹಾಂ, ಎಷ್ಟು ಅದಾವೆ ರೀ ಆಳು ಇವು?
ಈಗ ಏನಿಲ್ಲ, ಒಂದು ಇಪ್ಪತ್ತು ಮ ಆಳು ಅದಾವ್ರಿ, ಇಪ್ಪತ್ತೈದು ಆಳನ ಅದಾವ್ರಿ.
ಇಪ್ಪತ್ತಾಳು.
ಆಚೆ ಕಡೆ ಒಗಿಲಾತ್ತಾರ್ರಿ, ಈ ಕಡೆ ಕೊಯ್ಲಾತ್ತೀವ್ರಿ.
ಹಾಂ ರೀ. ಈಗ ಎಷ್ಟು ದಿವಸ ಆತು ರೀ ಕೊಯ್ಲತ್ರಿ ಅದು?
ಈಗ ಎರಡು ದಿನ ಆತ್ರಿ ಇದನ್ನ ಕೊಯ್ಲಾತ್ರಿ.
ಹಾಂ, ಆಯ್ತು ಆಯ್ತು ರೀ. ಇಲ್ಲಿ ಮತ್ತೆ ಯಾರ ಸಾಹೇಬ್ಗಳಿಗೆ ಅದು ಏನು ಹೇಳ್ರೇನು ಇಲ್ಲ ರೀ?
ಏನು ಸಾಹೇಬ್ಗಳದು ಏನು ಇಲ್ರಿ.
ಹಾಂ
ಆಳುಗಳ ಬಂದೀವ್ರಿ, ಒಂದು ಒಂದು ಗ್ಯಾಂಗ ಆಟಾದು ತರ್ಸಿದೀವ್ರಿ ಗಾಡಿ ಮ್ಯಾಗ.
ಹಾಂ
ಇದನ್ನ ಹೊರಗೆ ಒಗಿಲಾಕ ವಜ್ಜ ಹಡಿ ಐತ್ರಿ. ಇದೇನು ಬರೇ ಇದನ್ನ ರೀ, ಇದನ್ನೇನು ಇದು ಮಾಡ.
ಹಾಂ ಹಾಂ. ಇಲ್ಲಿ ರೈತ ಸಂಘ.
ಇದು ಅಕ್ಕೋರ ಎಷ್ಟು ಎಕರೆ? ಹತ್ತು ಎಕರೆ ಐತೇನ್ರಿ ಇದು?
ಹಾಂ, ಹತ್ತು ಎಕರೆ ಐತ್ರಿ.
ಹಾಂ ಹಾಂ ಈಗ ಈ ನಮ್ಮ ಹಿಂಗೆಲ್ಲ ಈಗ ಏರಿಯಾ ಎಲ್ಲ ಹಿಂಗೆ ಆಗೈತ್ರಿ.
ಹಿಂಗೆಲ್ಲ ರೀ ಆಚೆ ಕಡೆ ಒಗಿಲಾತ್ತಾರ್ರಿ.
ಹಾಂ.
ಇದೇನು ನೋಡ್ರಿ, ಏನೂ ಏನೋ ಇಲ್ರಿ ಇದು.
ಹ್ಞೂ ಎಲ್ಲ ಖರ್ಚು ಅದು ಬೇಷಿ ಭಾಳ ಆಗಿರ್ಬೇಕು ರೀ.
ಖರ್ಚು ಭಾಳ.